ನಮಸ್ಕಾರ ವೀಕ್ಷಕರೇ, ಸಿಟಿ ನ್ಯೂಸ್ ಕನ್ನಡಗೆ ಸ್ವಾಗತ. ಶಿರಹಟ್ಟಿ ತಾಲೂಕಿನ ಅಲಗಿಲವಾಡ ಶಾಲೆಯಲ್ಲಿ ಮಾನ್ಯ ನಿರ್ದೇಶಕರು, ಸಾಮಾಜಿಕ ಲೆಕ್ಕ ಪರಿಶೋಧನೆ ನಿರ್ದೇಶನಾಲಯ ಬೆಂಗಳೂರು ಹಾಗೂ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ಗದಗ್ ಅವರ ಆದೇಶದಂತೆ ಸಾಮಾಜಿಕ ಲೆಕ್ಕ ಪರಿಶೋಧನೆ ಕಾರ್ಯ ಆಯೋಜಿಸಲಾಗಿದ್ದು, ಪ್ರಸಕ್ತ ವರ್ಷ ಗದಗ ಜಿಲ್ಲೆಯ ಎರಡು ನೂರ ಎರಡು ಶಾಲೆಯಲ್ಲಿ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸಾಮಾಜಿಕ ಲೆಕ್ಕ ಪರಿಶೋಧನೆ ಕಾರ್ಯ ನಡೆಯಲಿದೆ. ಈ ಕಾರ್ಯದ ಮುಖ್ಯ ಉದ್ದೇಶ ಶಾಲೆಯ ಕಾರ್ಯಕ್ಷಮತೆ ಹೆಚ್ಚಿಸಿ ಶೈಕ್ಷಣಿಕ ಗುಣಮಟ್ಟ ಹೆಚ್ಚಿಸುವಂತಾಗಿದೆ. ಈ ಕಾರ್ಯ ಅಲಗಿಲವಾಡ ಶಾಲೆಯಲ್ಲಿ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನಾಲ್ಕು ದಿನಗಳ ಕಾಲ ನಡೆಯಲಿದೆ. ಈ ನಾಲ್ಕು ದಿನದಲ್ಲಿ ಶಾಲೆಯ ಮೂಲಭೂತ ಸೌಲಭ್ಯಗಳ ಪರಿಶೀಲನೆ, ಮಕ್ಕಳ ಕಲಿಕಾ ಗುಣಮಟ್ಟ, ಅನುಷ್ಠಾನಗೊಂಡ ಯೋಜನೆಗಳ ಸಾಮಾಜಿಕ ಪರಿಶೋಧನೆಯ ಸಂಪೂರ್ಣ ಪ್ರಗತಿಯನ್ನು ಪರಿಶೀಲಿಸಿ ಮಕ್ಕಳ ಹಾಗೂ ಶಾಲೆಯ ಶೈಕ್ಷಣಿಕ ಪ್ರಗತಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈ ಕಾರ್ಯದ ವ್ಯವಸ್ಥಾಪಕರಾದ ತಾವರೆಪ್ಪ ಲಮಾನಿ, ಎಸ್ಡಿಎಂಸಿ ಅಧ್ಯಕ್ಷರಾದ ಮರಿಯಪ್ಪ ದೊಡ್ಮನಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಪ್ರೇಮಯ್ಯ, ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀಕಾಂತ್, ಪ್ರಧಾನ ಗುರುಗಳಾದ Halesh Jakkali, ಶಿಕ್ಷಕರಾದ ನೇಮೇಶ್, ಪಾಲಕರಾದ ಇಮಾಮ್ ಸಾಬ್, ರಾಮಣ್ಣ, ದಾವಸಾಬ್, ಫಾತಿಮಾ ಒಳಗೊಂಡಂತೆ ಮಕ್ಕಳ ಪಾಲಕರು, ಗ್ರಾಮದ ಗುರು ಹಿರಿಯರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಮಕ್ಕಳು ಭಾಗವಹಿಸಿ ಯಶಸ್ವಿಗೊಳಿಸಿದರು.
ಯಾರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡಿದ್ದಾರೆ ಅವರಿಗೆ ಸರ್ಕಾರದಿಂದ ಏನು ಅನುದಾನ ಬಿಡುಗಡೆ ಆಗ್ತದೆ, ದುಡ್ಡು ಏನೋ ಬಿಡುಗಡೆ ಆಗ್ತದಲ್ಲ, ಅದರಿಂದ ಒಂದು ಸಾಮಾಜಿಕ ಪರಿಶೋಧನೆ ನಡೆಸಬೇಕಂತ ಮಾನ್ಯ ನಿರ್ದೇಶಕರ ಸಾಮಾಜಿಕ ಪರಿಶೋಧನಾ ನಿರ್ದೇಶನ ಬೆಂಗಳೂರು ಹಾಗೂ ಡಿ ಡಿ ಪೈ ಅವರ ಜಿಲ್ಲಾ ಪಂಚಾಯತ್ ಗದಗ ಇವರ ಆದೇಶ ಮೇರೆಗೆ ನಾವು ನಿಮ್ಮ ಶಾಲೆಯಲ್ಲಿ ಸಮಗ್ರ ಶಿಕ್ಷಣ ಮಾಡ್ತಾ ಇದ್ದ ಆಡಿಟ್ ಮಾಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಏನು ಸರ್ಕಾರದಿಂದ ಅನುದಾನ ಬಿಡುಗಡೆ ಆಗ್ತದೆ ಅಂದ್ರೆ ಯೋಜನೆಗಳು ಅನುಷ್ಠಾನ ಆಗ್ತವೆ. ಆ ಯೋಜನೆಗಳು ಕೆಳಮಟ್ಟದಲ್ಲಿ ಇರುವಂತ ಅಂದ್ರೆ ಆ ಫಲಾನುಭವಿಗೆ, ಆ ವಿದ್ಯಾರ್ಥಿಗೆ ಮುಟ್ಟೈತಿಲ್ಲ ಅನ್ನೋದು ನಾವು ಒಂದು ಸಾಮಾಜಿಕ ಪರಿಶೀಲನೆ ಮಾಡಬೇಕು. ಕೆಲವೊಂದು ಪರಿಶೋಧನೆ ಅಂದ್ರೆ ಲೆಕ್ಕ ತಪಾಸಣೆಗಳು ಏನ್ ಹೇಳ್ತಾವ ಅಂದ್ರೆ ಅಲ್ಲಿ ಆಡಿಟ್ ಮಾಡ್ತಾರೆ ಎಲ್ಲ ಇಲಾಖೆಗಳಿಗೆ ಸರ್ಕಾರದಿಂದ ಏನೋ ಒಂದ್ ರೂಪಾಯಿ ಹಣ ಬಿಡುಗಡೆ ಆದ್ರೂ ಆಡಿಟ್ ಆಗ್ತವೆ, ಲೆಕ್ಕ ತಪಾಸಣೆ ಆಗ್ತವೆ. ಅವು ಕೆಲವೊಂದು ಕೆ ಎಸ್ ನೇರವಾಗಿ ಸರ್ಕಾರಕ್ಕೆ ವರದಿ ಕೊಡ್ತವೆ. ಆದ್ರೆ ನಮ್ದು ಒಂದು ಸಾಮಾಜಿಕ ಲೆಕ್ಕ ಪರಿಶೋಧನೆ ವರದಿ ಇದು ಗ್ರಾಮ ಇದು ಏನ್ ಹೇಳ್ತದ, ನಿಯಮ ಏನ್ ಹೇಳ್ತದೆ ಅಂದ್ರೆ ಅಲ್ಲಿ ಏನು ಹಣ ಖರ್ಚಾಗೈತೆ ಅದು ಹಣ ಅಮೌಂಟ್ ಬಂದ.